ಪ್ರಶ್ನೆ ನಂದು. ದೀಪಕ್ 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 ಇಲ್ಲಿ ದೀಪಕ್ ಅವರೇ, ಈಗ ಒಬ್ರು ಈಗ ಇಲ್ಲಿ ಪಟಾಪಟ್ ಶ್ರೀನಿವಾಸ್ ಅವರು ಒಂದು ನ್ಯಾಯಬೆಲೆ ಅಂಗಡಿ ನಡೆಸ್ತಿರೋರು ದೀಪಕ್ ಅವರೇ, ಅವ್ರು ಹೇಳ್ತಿರೋದು ಈಗ
ಏನೂ ಪರಿಶೀಲನೆ ಮಾಡಲಿಲ್ಲ ನಾನು. ದೀಪಕ್ ಗೌಡ್ರಿಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಬೇಕು ಅಂದ್ರೆ ಫೀಲ್ಡ್ಗೆ ಹೋಗೋಣ.
ಹಾ ಸರ್, ಹಾ.
ಯಾರು ಅನರ್ಹರಿದ್ದಾರೋ ನೀವು ಆಚೆ ಹಾಕಿ, ನಮ್ಮ ತಕರಾರಿಲ್ಲ. ನಾನು ಕೇಳ್ತಿರೋದು ಏನು ಕ್ರೈಟೀರಿಯಾ ಹೇಳ್ಬಿಟ್ಟಿದ್ದೀರಿ?
ಹ್ಮ್ ಹ್ಮ್
ಇಲ್ಲಿ ಕಾರ್ ಇರಬಾರ್ದು, 3 ಹೆಕ್ಟೇರ್ಗಿಂತ ಜಾಸ್ತಿ ಜಮೀನು ಇರಬಾರ್ದು, 1,20,000ಕ್ಕಿಂತ ಆದಾಯ ಇರಬಾರ್ದು ಅಂತ ಆಗಲೇ ದಿನೇಶ್ ಹೇಳ್ತಾ ಇದ್ರು.
ಹೌದು ಸರ್, ಈ ಕ್ರೈಟೀರಿಯಾ ಮತ್ತೆ ಈ ರೂಲ್ಸ್
1,20,000 ಅನ್ನುವುದು ಇವತ್ತಿನ ಕಾಲಕ್ಕೆ ಏನೇನು ಅಲ್ಲ, ಫಸ್ಟು ಆ ಮಾನದಂಡಗಳನ್ನು ಹಿಗ್ಗಿಸಿ ಅಂತ ಕೇಳ್ತಾ ಇದ್ದಾರೆ ದಿನೇಶ್ ಅವರು.
ಈ ಮಾನದಂಡಗಳನ್ನ ಫಿಕ್ಸ್ ಮಾಡಿರೋದು ಕೇಂದ್ರ ಸರ್ಕಾರ ಸರ್, ರಾಜ್ಯ ಸರ್ಕಾರ ಅಲ್ಲ.
ಓಕೆ.
ಕೇಂದ್ರ ಸರ್ಕಾರ ಏನ್ ಮಾನದಂಡ ಹೇಳಿದೆ ಅದ್ರ ಸೂಚನೆಯಂತೆ ರಾಜ್ಯ ಸರ್ಕಾರದವರು ಪರಿಷ್ಕರಣೆ ಮಾಡ್ತಾ ಇದ್ದಾರೆ, ಯಾವ್ದು ರದ್ದು ಮಾಡ್ತಾ ಇಲ್ಲ.
ಹ್ಞೂ
ಪರಿಷ್ಕರಣೆ ಮಾಡಿ ಈಗ ಶ್ರೀನಿವಾಸ್ ಅವ್ರು ಹೇಳ್ದಂಗೆ ವಲಸಿಗರದೇ ಡೆಲೀಟ್ ಆಗ್ಬೋದು, ಅಥವಾ ಅಕ್ರಮವಾಗಿ ಯಾರು ಮಾಡ್ಕೊಂಡಿದ್ದಾರೆ ಅವ್ರದೇ ಡೆಲೀಟ್ ಆಗ್ಬೋದು.
ಹ್ಞೂ
ಯಾಕೆ ಬಡವ್ರದೇ ಆಗುತ್ತೆ ಅಂತ ಟಾರ್ಗೆಟ್ ಮಾಡ್ತಾ ಇದೀರಿ?
ಹ್ಞೂ ಓಕೆ. ಹ್ಞೂ
ಬರ್ಲಿ, ಯಾವತ್ತು ಪರಿಶೀಲನೆ ಪರಿಷ್ಕರಣೆ ಆಗಿ ಲಿಸ್ಟ್ ಬರುತ್ತಲ್ಲ, ಅದ್ರಲ್ಲಿ ಯಾವ್ದಾದ್ರು ಬಡವ್ರಿಗೆ ಅನ್ಯಾಯ ಆದ್ರೆ ಮತ್ತೆ ಅವಕಾಶ ಕೊಟ್ಟು ಮಾಡ್ಕೊಡ್ತಾರೆ.
ಹ್ಞೂ
ಆಗೋದಕ್ಕಿಂತ ಮೊದ್ಲೇನೆ ತಾಂತ್ರಿಕ ದೋಷ ಆಗ್ಬಿಡುತ್ತೆ, ಅದಾಗತ್ತೆ ಇದಾಗತ್ತೆ ಅಂತ ಅನ್ಕೊಂಡ್ರೆ ಇನ್ಯಾವತ್ತು ಕಳ್ಳರನ್ನ ಹಿಡಿಯೋದಾಗಾದ್ರೆ?
ಹ್ಞೂ ಓಕೆ. ನಾನು ಇನ್ನೊಂದು ಕೇಳ್ತೀನಿ ಈಗ ದೀಪಕ್ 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 ನಿಮಗೆ ಅಲ್ಲ ದೀಪಕ್, ಈಗ ಆಹಾರ ಇಲಾಖೆ ಕಡೆಯಿಂದ ಯಾವ ರೀತಿ ಪರಿಷ್ಕರಣೆ ಮಾಡ್ತಿದ್ದಾರೆ, ಯಾವ ರೀತಿ ಈ BPL card ಹೋಲ್ಡರ್ಸ್ಗೆ ನೋಟಿಸ್ಗಳು ಬರ್ತಾ ಇದೆ, ಯಾವ ರೀತಿ ಕಾರ್ಡ್ ರದ್ದಾಯಿತು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಯಾಂಪೇನ್ ಏನೋ ಬೇಕಿತ್ತು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
5 ಜನ ಬಡವ್ರಿಗೆ ಅನ್ಯಾಯ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ 90 ಜನ ಶ್ರೀಮಂತರು ಅದನ್ನ ಅನುಭವಿಸ್ತಾ ಇರ್ಬೋದಾ?
ಅಂದರೆ ಒಂದು ಮಾಹಿತಿ ಬೇಕಿತ್ತು ಅಂತ, ಒಂದು ಮಾಹಿತಿ ಬೇಕಿತ್ತು.
ಹೌದು ಸರ್, ನನಗೂ ಅದು ಆಹಾರ ಇಲಾಖೆ ಕಡೆಯಿಂದ ಆ ಮಾಹಿತಿ ನನಗೂ ಕರೆಕ್ಟ್ ಆಗಿ ಗೊತ್ತಿಲ್ಲ.
ನೋಡ್ರಪ್ಪ, ನಿಮ್ಮ ಆದಾಯ ತೆರಿಗೆ ಪಾವತಿದಾರ ಇದ್ದೀರಿ ನೀವು, ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ನಮಗೆ ಹೇಳಿ, ನಿಮ್ದು ITR ಸಲ್ಲಿಸಿ,
ಇವತ್ತು ಸಂಜೆಯಿಂದ ನನಗೆ ಗೊತ್ತಾಗಿದ್ದ ಮಾಹಿತಿ.
ಒಂದು ತಿಂಗಳಾರು ಕಾಲಾವಕಾಶ ಕೊಡು.
ಹೌದು,
ಹಾಂ, ಒಂದು ಟೈಮ್ ಕೊಡಬೇಕಿತ್ತಲ್ಲ ದೀಪಕ್.
ಹಾ ಸರ್, ಅದೊಂದು ಕ್ಯಾಂಪೇನ್.
ಏಕಾಏಕಿ ಬರಸಿಡ್ಲು ಥರ ಬಂದುಬಿಟ್ರೆ ಹಿಂಗೆ ಅವ್ರು ಏನು ಮಾಡ್ತಾರೆ ಬಡವರು?
ಹೌದು, ಅದೊಂದು ಕ್ಯಾಂಪೇನ್ ಆಗ್ಬೇಕು.
ನಿಮ್ಮ ಪ್ರಶ್ನೆ ಜೊತೆ ನಂದೊಂದು ಪ್ರಶ್ನೆ ಅವ್ರಿಗೆ.
ಅದೊಂದು ಖಂಡಿತ ಅದೊಂದು ಕ್ಯಾಂಪೇನ್ ಆಗ್ಬೇಕು.
ಒಂದು ನಿಮಿಷ ದೀಪಕ್, ಹ್ಞೂ
ನಾವು congress ಪಕ್ಷದವರಾದ್ರೂ ಕೂಡ ಇದಕ್ಕೆ ನಾವು ಒಂದ್ ಮನವಿ ಕೊಡ್ತೀವಿ ಬಡವರ ಪರವಾಗಿ.
ಹ್ಞೂ ಹ್ಞೂ
ಇದಕ್ಕೊಂದು ಕ್ಯಾಂಪೇನ್ ಮಾಡಿ ಯಾವ ರೀತಿ ಏನೇನ್ ದಾಖಲೆಗಳನ್ನ ಸಲ್ಲಿಸಬೇಕು ಅಂತ ಬಡವ್ರಿಗೊಂದು ಸೂಚನೆಯನ್ನ ನೀಡಿ ಆಮೇಲೆ ಒಂದು ಮನವಿ ಖಂಡಿತ ಸಲ್ಲಿಸ್ತೀವಿ ಸರ್.
ಕರೆಕ್ಟ್. ಹ್ಞೂ ಓಕೆ. ದಿನೇಶ್ ನಂದು ಈ ಒಂದು ಪ್ರಶ್ನೆ ಇತ್ತಲ್ಲಿ. ಈಗ ಅವ್ರು ಹೇಳ್ತಿದ್ದಾರೆ ಇದು ಕೇಂದ್ರ ಸರ್ಕಾರದ ಒಂದು ಮಾನದಂಡಗಳಿವು ಅಂತ. 1,20,000, 3 ಹೆಕ್ಟೇರ್ ಜಮೀನು, ಅಥವಾ ಅವನೊಂದು ಕಾರಿತ್ತು, ಬೈಕ್ ಇತ್ತು. ಮೊದಲು ಯಾರೋ ಬೈಕು ಸೇರಿಸ್ಬಿಟ್ಟಿದ್ರು ಮೊದಲು.
ಹ್ಞೂ
ಇವತ್ತು ಬೈಕ್ ಅನ್ನೋದು ಏಷ್ಯಾ ಖಂಡದಲ್ಲೇ ಬೆಂಗಳೂರಲ್ಲಿ ಹೈಯೆಸ್ಟ್ ಟೂ ವೀಲರ್ ಇದೆ.
ಗ್ಯಾಸ್ ಸಿಲಿಂಡ್ರು ಸೇರಿಸ್ಬಿಡೋರು, ಗ್ಯಾಸ್ ಸಿಲಿಂಡ್ರು ಸೇರಿಸ್ಬಿಡೋರು.
ಹಾಗಾದ್ರೆ ಎಷ್ಟು ಬಡವರು ಟೂ ವೀಲರ್ ಇಟ್ಕೊಳ್ಳೋಕಿಲ್ವ ಹಾಗಾದ್ರೆ ಅಂತೇಳಿ ನನ್ನ ಪಾಯಿಂಟ್ ಇದೆ ಅಲ್ಲಿ. ನನ್ನ ಪಾಯಿಂಟ್ ಇನ್ನೇನೂ ಇಲ್ಲ. ಇದು ದೀಪಕ್ ಕೇಳಿದ್ರು ನಾನು ಇದೇ ಪ್ರಶ್ನೆ ಕೇಳ್ತೀನಿ, ಶ್ರೀನಿವಾಸ್ ಅವ್ರಿಗೆ ಹೇಳಿದ್ರು ಇದೇ ಪ್ರಶ್ನೆ ಹೇಳ್ತೀನಿ. ನೀವೊಂದು ಸಮಯ ಕೊಡಿ, ಅವ್ರದ್ದೇನಾದರೂ ಪ್ಯಾನ್ ಕಾರ್ಡ್ ಇದೆಯಾ, ನಿಜವಾಗ್ಲೂ ಅವನು ಈ ಆದಾಯ ತೆರಿಗೆ ಪಾವತಿದಾರನ? ಕೆಲವರು ಮನೆಗಳಲ್ಲಿ ಅಪ್ಪ ಅಮ್ಮ ಬಡವರು, ಮಗ ದೂರ ಇದ್ದಾನೆ, ಮಗ IT returns ಮಾಡ್ತಿರಬಹುದು, ಅಪ್ಪ ಅಮ್ಮನ ಹೆಸರು ಕಾರ್ಡ್ ಇರ್ತಾರೆ, ನಿಮ್ಮ ಮಗ IT returns ಮಾಡ್ತಾವನ್ರಿ, ನಿಮ್ಗೆ ಯಾಕ್ರಿ ಕೊಡಬೇಕು ಅಂತ ಅಪ್ಪ ಅಮ್ಮನ ಕಿತ್ಕೊಂಡ್ಬಿಟ್ರೆ ಅದು ಶಾಪನ ಅಪರಾಧನ ಅಪರಾಧ ಅಲ್ವಾ? ನನ್ನ ಪಾಯಿಂಟ್ ಇದು, ಸಿಂಪಲ್ ಪಾಯಿಂಟ್.
ಅದು ಶಾಪನೇ, ನಿಜವಾಗ್ಲೂ ಅಪರಾಧ, ದೊಡ್ಡ ಅಪರಾಧ.
ಮಗ ಕಟ್ತಿದ್ದಾನ್ರಿ, ಮಗ ಅಪ್ಪ ಅಮ್ಮನ ಸಾಕ್ತಿಲ್ಲ, ಅವನು ದೂರ ಇದ್ದಾನೆ, ಎಲ್ಲೋ ಇದ್ದಾನೆ ಅವನು, ಅಮ್ಮ ಅಪ್ಪ ಏನೋ Ration Card ಬದುಕ್ತಾ ಇದ್ದಾರೆ, ಆರೋಗ್ಯಕ್ಕೆ ಒಂದು ಆಸರೆ ಅಂತ ಹೇಳಿ ಮಗಂದು ಕಾರ್ಡ್ ಲಿಂಕ್ ಮಾಡಿಬಿಟ್ಟಿದ್ದೀರಾ, ಮಗ ಏನ್ರಿ IT returns ನಿಮ್ಮ ಮಗ ಶ್ರೀಮಂತ ರೀ, ಕಿತ್ತಾಕ್ಬಿಡೋದ ನಾವು ಅವ್ರನ್ನ?
ಹೌದು, ಇವತ್ತು ಹೌದು, ಇವತ್ತು ಈಗ ಆ ಥರ ಫ್ಯಾಮಿಲಿಗಳು ಜಾಸ್ತಿ ಇದ್ದಾವೆ.
ಹಾಂ, ಅತ್ತೆ ಸೊಸೆಗಾಗಲ್ಲ, ಅತ್ತೆ ಸೊಸೆಗಾಗಲ್ಲ.
ಯಾಕಂದರೆ ಸಾಕಷ್ಟು ಅತ್ತೆ ಸೊಸೆಗಾಗಲ್ಲ, ಮಕ್ಳಿಗಾಗಲ್ಲ, ಎಷ್ಟೋ ಜನ ಅವರು ಫ್ಯಾಮಿಲಿಯಿಂದ ದೂರ ಇದ್ದಾರೆ.
ಹ್ಞೂ
ವೃದ್ಧಾಪ್ಯ ವಯಸ್ಸುಗಳಲ್ಲಿ ಎಷ್ಟೋ ಜನಕ್ಕೆ ಪಾಪ ಅವ್ರಿಗೆ ವೃದ್ಧಾಪ್ಯ ಪೆನ್ಷನ್, ಈಗ ಅವ್ರ ಪೆನ್ಷನರ್ಸು ಇರಲ್ಲ, ಯಾವುದೋ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ.
ಕರೆಕ್ಟ್. ಹ್ಞೂ ಹ್ಞೂ
ಈಗ ಅವ್ರ ಮಕ್ಕಳನ್ನ ಅದಕ್ಕೆ ಲಿಂಕ್ ಮಾಡಿಬಿಟ್ರೆ, ಈಗ ಅವರು ಅರ್ಹರಾಗ್ಬಿಟ್ರೆ, ಅನರ್ಹರಾಗ್ಬಿಟ್ರೆ ಅವ್ರ ಕತೆ ಏನಾಗುತ್ತೆ?
ಹ್ಞೂ
ಮತ್ತು ಇದಕ್ಕೆಲ್ಲ ಒಂದು ತಿಂಗಳಾರು ಕಾಲಾವಕಾಶ ಕೊಡಬೇಕು.
ಹ್ಞೂ
ಫಸ್ಟ್ ಆಫ್ ಆಲ್ ಈಗ ಏನು ರೇಷನ್ ಕೊಡಲ್ಲ ಅಂತ ಅನೌನ್ಸ್ ಮಾಡಿದಾರಲ್ಲ, ಅದನ್ನು ಫಸ್ಟು ಈ ಮಂತು ಕೊಟ್ಬಿಡಿ, ಇನ್ನೂ ಒಂದು ತಿಂಗಳು ಟೈಮ್ ತಗೊಳ್ಳಿ
ಹ್ಞೂ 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 ನಾನು ಗಡುವು ಕೊಡಿ ಅಂತ ಕೇಳ್ತಿ 24 ಗಂಟೆ ಟೈಮ್ ಕೊಟ್ಟಿದ್ದಾರೆ ರೀ ದಿನೇಶ್.
ಅದನ್ನೇ ಹೇಳ್ತಾ ಇರೋದು.
24 ಗಂಟೆ ಒಳಗಡೆ ನೀವು ಬಡವರು ಅಲ್ವಾ, BPL card ರದ್ದಾಗಿದೆಯಾ, ಬಂದು ಮನವಿ ಕೊಟ್ಬಿಟ್ರೆ ನಾನು ಚೇಂಜ್ ಮಾಡಿಬಿಡ್ತೀನಿ ನಿಮ್ಮದು ಅಂತ.
ಈಗ ಅದನ್ನು ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನಾ ಇದು?
ಮತ್ತು ಇವತ್ತು ನಾವು ಈಗ ಇವರು ಕೆಲವು ಜಿಲ್ಲೆಗಳಲ್ಲಿ ಕ್ಯಾಂಪೇನ್ ಮಾಡಲೇಬೇಕು.
ಹ್ಞೂ ಹ್ಞೂ
ಇವತ್ತು ಇವ್ರು ಹೇಳಿರೋ ಪ್ರಕಾರ ಹಾಸನ, ಮಂಡ್ಯ, ರಾಮನಗರ ಈ 3 ಜಿಲ್ಲೆಗಳಲ್ಲಿ ಹೈಯೆಸ್ಟ್ BPL card ಇದೆ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ.
ಯಾಕಂದರೆ ಇಲ್ಲಿ 95% ರೂರಲಲ್ಲಿದೆ, 65% ಅರ್ಬನಲ್ಲಿದೆ ಅಂತ ಈ 3 ಜಿಲ್ಲೆಗಳಲ್ಲಿ.
ಹ್ಞೂ ಹ್ಞೂ ಓಕೆ.
ಇಂಥ ಜಿಲ್ಲೆಗಳಲ್ಲಿ ಫಸ್ಟು ನೀವು ಕ್ಯಾಂಪೇನ್ ಮಾಡಿ ಅಲ್ಲಿ ಜನಗಳಿಗೆ ಅವೇರ್ನೆಸ್ ಮೂಡಿಸಿ ಅವ್ರು ಯಾರ್ಯಾರು ಏನಕ್ಕೆ ಅವ್ರ ಕಾರ್ಡ್ಗಳು ರದ್ದಾಗಿದೆ ಅದನ್ನು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರು ಈ ಸರ್ಕಾರಿ ನೌಕರರು ಅಥವಾ ಟ್ಯಾಕ್ಸ್ ಪೇಯರ್ ಇದ್ದು ಆ್ಯಕ್ಚುಯಲ್ ಆಗಿರ್ತಾರಲ್ಲ ಅವ್ರಿಗೆ ದಂಡ ಹಾಕಬೇಕು.
ಹ್ಞೂ
ಪೆನಾಲ್ಟಿ ಇಲ್ಲದೇ ಇರೋದ್ರಿಂದ ಏನಾಗ್ತಾ ಇದೆ, ಈ ಏನು ಅನರ್ಹರು ಕೂಡ ಯಾಕೆ ಈ BPL card ತೊಗೊಳೋದಕ್ಕೆ ಯಾರೂ ಹೆದರ್ತಾ ಇಲ್ಲ.
ಹ್ಞೂ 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 ಓಕೆ.
ಯಾಕಂದರೆ ಕಾನೂನು ಶಿಕ್ಷೆ ಇಲ್ಲ ಅವ್ರುಗಳಿಗೆ.
ಹ್ಞೂ
ಶಿಕ್ಷೆ ತಂದರೆ ಮಾತ್ರ ಇದರಲ್ಲಿ ಮಂತ್ರಿ ಇವ್ರೇನು ಕ್ಯಾಬಿನೆಟ್ಟಲ್ಲಿ ಒಂದು ಶಿಕ್ಷೆ ತರಬೇಕು.
ಫೈನ್. ಈಗ ಶ್ರೀನಿವಾಸ್ ಅವರೇ, ಇಲ್ಲಿ ಒಂದು ಮಾಹಿತಿ ಓದ್ತಿದ್ದೆ ನಾನು, ನನಗಿರೋ ನಾಲೆಡ್ಜಲ್ಲಿ ಕೇಳಿಬಿಡ್ತೀನಿ. ಈಗ ಯಾರೋ ಒಬ್ಬರೊಬ್ಬರು ಹೆಂಗಸು ಹೋಗಿ ಒಂದು ರೇಷನ್ BPL ಕಾರ್ಡಲ್ಲಿ ಹೋಗಿ ಅಕ್ಕಿ ತೊಗೋಬೇಕು ಅಂದರೆ ತಂಬ್ ಇಂಪ್ರೆಷನ್ ತೊಗೋತಿರ್ತಾನೆ ನೀವು.
ಕರೆಕ್ಟ್.
ಎಷ್ಟು ದಿನಗಳ ಕಾಲ ಒಬ್ಬರು ಬಂದು ತಂಬ್ ಇಂಪ್ರೆಷನ್ ಕೊಟ್ಟಿಲ್ಲ, ಆ ಮನೆಯವರು ಬಂದಿಲ್ಲ ಅಂದರೆ ರೇಷನ್ ಅವ್ರಿಗೆ ಯಾವಾಗ ಸ್ಟಾಪ್ ಆಗುತ್ತೆ?
ಅದು
ನಿಮ್ಮ ಅಂಗಡಿಗೆ ಬರ್ತಾರಪ್ಪ, ಒಂದು 3 ತಿಂಗಳು ಬರಲ್ಲ, 4 ತಿಂಗಳು ಬರಲ್ಲ, ಏನು ಆಮೇಲೆ ರೇಷನ್ ಕೊಡ್ತೀರಾ ನೀವು ಅವ್ರಿಗೆ?
ಇಲ್ಲ, 3 ತಿಂಗಳು 4 ತಿಂಗಳು ಬಂದಿಲ್ಲ ಅಂದರೆ ಸ್ಟಾಕ್ನ ನಾವು ಗೌರ್ಮೆಂಟಿಗೆ ಸರೆಂಡರ್ ಮಾಡ್ತೀವಿ.
ಕೆಲವ್ರು ಹೇಳ್ತಾರೆ ಕಾರ್ಡ್ ಹೋಗ್ಬಿಡ್ತದೆ ಕಣಪ್ಪ, ಕಾರ್ಡ್ ಹೋಗ್ಬಿಡ್ತದೆ ಕಣಪ್ಪ, ಅದಕ್ಕೆ ಹೋಯ್ತಾ ಇದ್ದೀನಿ ರೇಷನ್ ಅಂಗಡಿಗೆ ಅಂತ ಹೇಳ್ತಾರೆ.
ಅದು ಇಲ್ಲ, ಆ ರೀತಿ ಇದೆ.
ನಂಗೆ ಹುಷಾರಿಲ್ಲ, ತಂಬು ಕೊಡಬೇಕಂತೆ ಅಲ್ಲಿ.
ಹ್ಯುಮ್ಯಾನಿಟರಿ ಕನ್ಸಿಡ್ರೇಷನ್ ಏನು ಅಂದರೆ, ಯಾವುದೇ ಸರ್ಕಾರದ್ದು ಯಾವುದೇ ನ್ಯಾಯಬೆಲೆ ಅಂಗಡಿ ಒಂದು ಅವ್ರದ್ದು ಬಡವ್ರದ್ದು ಕಾರ್ಡ್ ಹೋಗ್ಬಾರ್ದು ಅಂತಲೇ ಯೋಚನೆ ಮಾಡ್ತಾರೆ ಸಾಮಾನ್ಯವಾಗಿ.
ಓಕೆ. ಹ್ಞೂ ಹ್ಞೂ ಶ್ರೀನಿವಾಸ್ ಕತೆ ಬೇರೆ, ಬೇರೆಯವ್ರ ಕತೆ ಹೇಳಿ.
ಇಲ್ಲ ಇಲ್ಲ, ಸಾಮಾನ್ಯವಾಗಿ
ಕೆಲವರು ಆ ಥರ ರಫ್ ಆಗಿರ್ತಾರಪ್ಪ, ಏನು ಮಾಡೋಣ ಹೇಳಿ?
ಇಲ್ಲ ಇಲ್ಲ ಇಲ್ಲ, ಅದೊಂದು ಪಾಲಿಸಿ.
ಎಲ್ಲರೂ ಶ್ರೀನಿವಾಸ್ ಆಗಿರ್ಬೇಕು ಅಂತ ಏನಿಲ್ವಲ್ಲ?
ಇಲ್ಲ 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 ಇಲ್ಲ, ನನ್ನ ಪಾಲಿಸಿ ನಾನೊಂದು 30-35 ವರ್ಷದಿಂದ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ.
ಓಕೆ ಹೇಳಿ. ಹಾಂ ಆಯ್ತು. ಹಾಂ.
ದೀಪಕ್ ಅವ್ರಿಗೆ ನನ್ನ ಪ್ರಶ್ನೆ, ಕೇಂದ್ರ ಸರ್ಕಾರಗಳದ ಮಾನದಂಡಗಳ ಪ್ರಕಾರ ನಾವು ತೆಗೆದುಬಿಟ್ಟಿವಿ ಅಂತ ಹೇಳ್ತಾ ಇದ್ದಾರಲ್ವಾ?
ಹ್ಞೂ ಮಾನದಂಡ. ಹ್ಞೂ
ಕೊಡಬೇಕಾದ್ರೆ ಕೇಂದ್ರ ಸರ್ಕಾರದ ಮಾನದಂಡಗಳನ್ನು ಅನುಸರಿಸ್ಕೊಟ್ರೆ ಇವ್ರ ಕಾರ್ಡ್ಗಳನ್ನ ಹೇಳ್ಬೇಕಲ್ವಾ?
ಓಕೆ. ಹ್ಞೂ ಹ್ಞೂ
ಏನಿಲ್ಲ, ಆವಾಗ ಮಾತ್ರ ಕೇಂದ್ರ ಇವ್ರು ಎಲ್ಲದಕ್ಕೂ ಕೇಂದ್ರ ಸರ್ಕಾರ ನಾನು ಏತಿ ಅಂದರೆ ಪ್ರೀತಿ ಅಂತ ಇದ್ದಾರಲ್ಲ, ಇವ್ರು ಹೇಳಿ ಕೇಂದ್ರ ಸರ್ಕಾರದ ಈಗ ಹೇಳ್ತಾ ಇದ್ದಾರೆ ಒಳ್ಳೇದು, ಕೇಂದ್ರ ಸರ್ಕಾರದ ಒಂದು ಒಕ್ಕೂಟ ವ್ಯವಸ್ಥೆನ ಮಾಡಬೇಕು.
ಹ್ಞೂ ಹ್ಞೂ ಕ್ರೈಟೀರಿಯಾಸ್ ಹ್ಞೂ
ಈಗ ಹೇಳಿ ಬಡವರು ಯಾರು ಹೆದರ್ಕೋಬೇಡ್ರಪ್ಪ, ನಿಮ್ಗೆ ಕೊಡೋ ಅಕ್ಕಿ ನಾವು ಕೊಡ್ತೀವಿ, ಕೇಂದ್ರ ಸರ್ಕಾರದ ಮಾನದಂಡ ಏನೇ ಇರಲಿ.
ಹ್ಞೂ ಹ್ಞೂ ಬಟ್ ದೀಪಕ್ ಅದನ್ನು ಡಿನೈ ಮಾಡಿಲ್ಲ. ನಾನು ಅದ್ರ ಪರವಾಗಿದ್ದೀನಿ ಅಂತ ದೀಪಕ್ ಹೇಳಿದ್ದು ನಮಗೆ.
ಅವ್ರು ಹೇಳ್ತಾ ಇದ್ರೆ ಅವ್ರ ಪಕ್ಷ ಹೇಳಿ ಸರ್, ನಾಳೆ ಬೆಳಗ್ಗೆ KH Muniyappa ಕೈನಲ್ಲ, ಮುಖ್ಯಮಂತ್ರಿಗಳ ಕೈನಲ್ಲ, DK Shivakumar ಕೈನ ಹೇಳಿಸ್ಲಿ ನೋಡೋಣ, ನಾಳೆ ಸಾಯಂಕಾಲ ನಾವು ಇದನ್ನ ಇಟ್ಕೊಳ್ಳಿ ನೋಡೋಣ ಹೇಳಿ.
ಪಕ್ಷ ಅದು. ಓಕೆ ಓಕೆ. ಹ್ಞೂ
ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಈ ಸರ್ಕಾರ ಮೊದಲು ಇವ್ರು ಕೊಡ್ಬೇಕಾಗಿರೋದು 5 kg ಅಕ್ಕಿನ ಕೊಡ್ದಿದ್ದಂಗೆ ದಿವಾಳಿ ಹೋಗ್ಬಿಟ್ಟಿತ್ತು.
ಹ್ಞೂ
ದುಡ್ಡು ಕೊಡ್ತೀವಿ ಅಂದ್ರೆ ಆಮೇಲೆ ಅದೇನೋ ಕಿಟ್.
ಹ್ಞೂ ನೀವು ಅಕ್ಕಿ ಕೊಡ್ಲಿಲ್ವಲ್ರಿ? ಆಹಾರ ಕೇಂದ್ರ ಆಹಾರ ಪತ್ರ ಬರೆದ್ರು ಅಕ್ಕಿ ಗೋಡೌನ್ ಸ್ಟಾಕ್ ಇಟ್ಕೊಂಡು ಅಕ್ಕಿ ಕೊಡಲಿಲ್ಲ ನೀವು.
ಒಂದು ನಿಮಿಷ,
32 ರೂಪಾಯಿ ಕೊಡ್ತೀನಿ ಅಂದ್ರು ಕೊಡಲಿಲ್ಲ ನೀವು.
ಇವ್ರು ಕೊಡ್ಬೇಕಾಗಿರೋ ಅಕ್ಕಿ ಇದೆಯಲ್ಲ, ಇಲ್ಲ ಏನು ಆ ಥರ ಏನು.
ಅಕ್ಕಿ ಕೊಳ್ತು, ಅಲ್ಲೆಲ್ಲ ಬೂಸ್ಟ್ ಬಂದು ಹಾಳಾಯ್ತು ಅಕ್ಕಿ. ಆಮೇಲೆ ಇಲ್ಲಿ ಮೋದಿ ಅಕ್ಕಿ, ನರೇಂದ್ರ ಅಕ್ಕಿ, ನರೇಂದ್ರ ಮೋದಿ ಅಕ್ಕಿ ಅಂತ ಗಾಡಿಗಳಲ್ಲಿ ಬಿಟ್ರಿ ನೀವು. ಸುಳ್ಳ ಇದು?
ಒಂದು ನಿಮಿಷ ಹೇಳ್ತೀನಿ, ನಾ ಹೇಳ್ತೀನಿ.
ತೋರಿಸ್ಲಾ ಪ್ರೂಫ್ ಇವಾಗ ನಾನು ಇದನ್ನ?
ಅಲ್ಲ, ಕೊಟ್ಟರು ನಾವು ಇಲ್ಲಿದ್ದೀವಿ, ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ.
ಮತ್ತೆ
ನಾನು ಹೇಳೋದು ಅವ್ರಿಗೆ, ಇದು ನಮ್ಮ ಸರ್ಕಾರ ದಿವಾಳಿ ಎದ್ದೋಗ್ಬಿಟ್ಟಿದೆ, ಕೊಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ತೆಗಿತೇವೆ ಅಂತ ನೇರವಾಗಿ ಹೇಳಿದ್ರೆ ಮುಗ್ದೋಗುತ್ತೆ ಇಶ್ಯೂ ಇದು.
ಹ್ಞೂ
ಇವ್ರು ಅದನ್ನ ಹೇಳ್ತಾ ಇಲ್ಲ. ಅರ್ಹರು ಅನರ್ಹರು ಕೇಂದ್ರ ಸರ್ಕಾರ ಎಲ್ಲದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೊಡ್ಸೋರು. ಇವತ್ತೊಂದು ಡಿಫ್ರೆಂಟ್ ಸ್ಟ್ಯಾಂಡ್, ಇವ ಅದನ್ನೇ ತಗೊಳ್ಳಿ, ಒಂದು ಸ್ಟ್ಯಾಂಡ್ ತಗೊಳ್ಳಿ, ನಾವು 5 kg ಕೊಡ್ತೀವಿ, ಅದೆಷ್ಟೇ ಖರ್ಚಾಗ್ಲಿ, ನೋಡ್ದಂತ ನೋಡ್ದ ಸರ್ಕಾರ ಅಂತ ಈಗ ತೋರಿಸ್ಬೇಕಾಗಿರೋದು, ಆ ಪದ್ಧತಿ ಈಗ ತೋರಿಸ್ಬೇಕಾಗಿರೋದು ಅವರು.
ಫೈನ್ ಫೈನ್. ಏನೋ 10 ಎಕರೆ ಜಮೀನು ಇದ್ದವನಿಗೂ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ಬೇಕಾ ಅವರು?
ಆಗಲ್ಲ. 10 ಎಕರೆ ಇರೋರ್ಗೆಲ್ಲ ಈಗ 7 ಲಕ್ಷ ಏನು ತೆಗಿತಾ ಇದಾರಲ್ವಾ, ಯಾವ ಮಾನದಂಡ ತಗೊಂಡು ಇವಾಗ ಏನು ಈಗ ಸರ್ವೆ ನಾನೇ ನನ್ನ ಒಂದು ನಿಮಿಷ, ಇಲ್ಲ ಅವ್ರು ಬರಲಿಲ್ಲ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ.
ನಿಮ್ಮದೇ ಮಾನದಂಡ ಅಂತಲ್ಲ.
ಹಳ್ಳಿಗೆ ನೀವು ನಾಳೆ ಬೆಳಗ್ಗೆ ಒಂದು ಟೀಮ್ ಕರ್ಕೊಂಡು ಬನ್ನಿ, ಯಾವ ಹಳ್ಳಿಗೆ ಬಂದಿದ್ದಾರೆ, ಯಾವ ಮಾನದಂಡ ನೋಡಿದ್ದಾರೆ, ಎಲ್ಲೆಲ್ಲಿ ಏನೇನು ಅವರು ಇನ್ಸ್ಪೆಕ್ಷನ್ ಮಾಡಿ ಮಾನದಂಡ ಅನುಸರಿಸಿದ್ದಾರೆ ಅಂತ ತೋರಿಸ್ಬಿಡಿ. ನಾನು ಅದಕ್ಕೆ ದೀಪಕ್ ಗೌಡ್ರು ಏನು ಹೇಳ್ತಾರೆ ಕೇಳ್ತೇನೆ.
ಫೈನ್ ಫೈನ್ ಫೈನ್. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್.